ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವೀಡಿಯೋ ಬಂದು ಇಲ್ಲಿ ಸ್ಟೀಲ್ ಇದೆ, ನಾವು ನೆಲ ನಿಲ್ಲಿಸ್ತೀವಲ್ಲ ಅದರಲ್ಲಿ ಸ್ಟೀಲ್ ರಾಡ್ಗಳು ಕೊಡ್ಸಿರ್ತೀವಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ. ಈ ಸ್ಟೀಲ್ ರಾಡ್ಗಳು ನಾವು ಕೊಡ್ಸಿದ್ಮೇಲೆ, ನೆಲ ನಿಲ್ಸಿದ್ಮೇಲೆ ನಾವು ಒಂದು ಕೆಲಸ ಮಾಡಬೇಕು. ಏಕೆ ಯಾಕಂದರೆ ನಾವು ಗಾರೆ ಎಲ್ಲ ಮೆತ್ಕೊಳ್ಳುತ್ತದು, ಸಿಮೆಂಟ್ ತುಂಬ ಗಾರೆ ಎಲ್ಲ ಮೆತ್ಕೊಂಡ್ರೆ ಅದು ಅದೇ ಥರ ಸ್ಕ್ರಾಚಸ್ ಆಗುತ್ತೆ. ಅದನ್ನು ನಾವು ಹೋಗ್ಸಿದ್ರೆ ಮತ್ತೆ ಅದ್ರ ಚೆನ್ನಾಗಿ ಕಾಣಿಸಲ್ಲ. ಅದರಿಂದ ನಾವು ಒಂದು ಐಡಿಯಾ ಮಾಡಬೇಕು. ಈ ಥರ ರೋಲ್ ಬರುತ್ತೆ, ಅಂಗಡಿಗಳು ಕೇಳಿದ್ರೆ ಸಿಗುತ್ತೆ, ಇದು ಪೇಂಟ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಪ್ಲಾಸ್ಟಿಕ್ ರೋಲ್ ಕೊಡಿ ಅಂದರೆ ಕೊಡ್ತಾರೆ. ತುಂಬ ದೊಡ್ಡದು ಉದ್ದ ಸೈಜ್ ತಗೋಬಾರ್ದು. ನೋಡಿ ಇಲ್ಲಿ ಸೈಜ್ ಕಾಣಿಸ್ತಿದೆ, ಈ ಥರ ದೊ ಇಲ್ಲಿ ಕಾಣಿಸ್ತಿದೆ ನೋಡಿ. ಈ ಥರ ದೊಡ್ಡ ಸೈಜ್ಗಳು ತಗೋಬಾರ್ದು, ಮೀಡಿಯಮ್ ಸೈಜ್ ಇದೆಯಲ್ಲ ಅದು ತಗೋಬೇಕು. ಯಾಕಂದರೆ ಒಳಗಡೆ ಸುತ್ತಕ್ಕಾಗಲ್ಲ ನಾವು ಸ್ಟೀಲ್ ಕಂಬಿಗಳಿಗೆ. ಅದರಿಂದ ನಾವು ಚಿಕ್ಕ ಸೈಜ್ ತಗೊಬಂದ್ಬಿಟ್ಟು ಇಲ್ಲಿ ನೋಡಿ ಡೋರ್ ಕಾಣಿಸ್ತಿದೆ ನೋಡಿ ನಿಲ್ಲದ್ದು, ಅದಕ್ಕೆಲ್ಲ ನಾವು ಸುತ್ತಿದ್ದೀವಿ ಪೇಪರ್ನ, ಅದು ಪ್ಲಾಸ್ಟಿಕ್ನ. ಯಾಕಂದರೆ ಪ್ಲಾಸ್ಟಿಕ್ ಸುತ್ತಿದ್ರೆ ಈ ಗಾರೆ ಎಲ್ಲ ಅದಕ್ಕೆ ಬೀಳಲ್ಲ, ಅದರಿಂದ ಸೇಫ್ಟಿಯಾಗಿರುತ್ತೆ ಅಂತ ಹೇಳಿ ನಾವು ಮೂರು ಕಿಟಕಿಗಳಿಗೂ ಸುತ್ತಿದ್ದೀವಿ. ಅದರಿಂದ ಏನೂ ಅದು ಪ್ರಾಬ್ಲಮ್ ಆಗಿರಲಿಲ್ಲ. ಕ್ಲಿಯರಾಗಿ ನಾವು ಎಲ್ಲ ರೆಡಿ, ಮನೆ ರೆಡಿ ಆದಮೇಲೆ ಅದನ್ನು ರಿಮೂವ್ ಮಾಡ್ಬೋದು. ನಾವು ಅಷ್ಟವರೆಗೂ ಅದನ್ನು ಹಾಗೆ ಬಿಟ್ಟಿದ್ವಿ. ಇದನ್ನ ನಿಲನ ಡೋರ್ ಹಾಕ್ಸಿ, ಡೋರ್ ಹಾಕಿ ಅದಕ್ಕೆ ಪಾಲಿಷ್ ಕೊಡ್ಸೋವರೆಗೂ ಹಾಗೆ ಬಿಟ್ಟಿದ್ದೀವಿ ಬಿಟ್ಟಿದ್ವಿ. ಅದರಿಂದ ನೀವು ಅದೇ ಥರ ಮಾಡಿ. ನಮಗೂ ಯಾರೋ ಬೇರೆಯವ್ರು ಹೇಳಿದರು. ನಮ್ಮದು ಮ ಇಲ್ಲಿವರೆಗೂ ಕೆಲಸ ಆಗಿದೆ. ಮತ್ತು ಕೆಲಸದ ಜೊತೆಗೆ ಬೇಗ ಬೇಗ ಕೆಲಸಗಳಾಗ್ತಿತ್ತು. ಕೆಲಸ ಆಗೋದ್ರ ಜೊತೆಗೆ ಸ್ವಲ್ಪ ಮನಿ ಪ್ರಾಬ್ಲಮ್, ಮನೆ ಮನೆ ಮನಿ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದರಿಂದ ಯಾರೇ ಆದ್ರೂ ಮನೆ ಕಟ್ತಿದ್ದೀವಿ ಅಂತ ಅಂದಮೇಲೆ ಸ್ವಲ್ಪ ಹೆಲ್ದಿಯಾಗಿರಿ, ದಯವಿಟ್ಟು ಮನ್ಸಿಗೆ ಹಾಕೋಬೇಡಿ ಜಾಸ್ತಿ ಮೈಂಡಲ್ಲಿ ಅಯ್ಯೋ ಮನೆ ಕಟ್ತಿದ್ದೀವಿ ಅಮೌಂಟ್ ಶಾರ್ಟೇಜ್ ಆಗುತ್ತೆ ಅನ್ನೋದೆಲ್ಲ. ನಾವು ಹಳ್ಳಿ ಕಡೆ ಇದ್ದೇ ಇರುತ್ತೆ, ಆಸೆ ಇರುತ್ತೆ ಮನೆ ಕಟ್ಟಬೇಕು ಅಂತ. ಆ ಆಸೆ ತಕ್ಕನಾಗಿ ಅಷ್ಟು ಅಮೌಂಟ್ ಇರಲ್ಲ ಯಾರ ಹತ್ರನೂ. ಮನೆ ಕಟ್ತಿದ್ದೀವಿ ಅಂದರೆ ಎಲ್ಲೋ ರೇರ್ ಅಮೌಂಟ್ ಇದೆ ಅನ್ನೋರು. ಅದರಿಂದ ನಮಗೂ ಮನೆ ಪರಿಸ್ಥಿತಿ ಮತ್ತು ಮನಸ್ಸು ಪರಿಸ್ಥಿತಿ ಎರಡೂ ಪ್ರಾಬ್ಲಮ್ ಆಯಿತು. ಹೆಲ್ತ್ ಇಶ್ಯೂಸ್ ಅಂತೂ ತುಂಬ ಸ್ಟಾರ್ಟ್ ಆಯಿತು. ಕೆಲಸ ಎಷ್ಟು ಬಂದಿದೆ ಅಂದಾಗೆಲ್ಲ ಕೇಳ್ತಿದ್ರು ದುಡ್ಡು ಇಟ್ಟಿದ್ದೀರಾ ಅಂತ. ಇಲ್ಲ, ಬಟ್ ನಾವು ದುಡ್ಡು ಇಟ್ಟಿರಲಿಲ್ಲ. ಇನ್ನೊಂದು ಮೇಯ್ನ್, ಇಲ್ಲೊಬ್ಬರು ದೊಡ್ಡ ಗಾರೆಯವ್ರು ಇದ್ದಾರೆ ನೋಡಿ, ನಮ್ಮ ಯಜಮಾನ್ರು ಇವರು. ಅವರು ಗಾರೆಯವ್ರು ಇಬ್ಬರೇ ಇಬ್ಬರು ಬಂದಿದ್ದರು. ಅವರು ಆ ಕಡೆ ಕೆಲಸ ಮಾಡ್ಕೊಳ್ತಿದ್ರು. ಅವ್ರು ಸ್ವಲ್ಪ ಮೂರು ಇಟ್ಕೆಂಗೆ ಕಟ್ಬಿಟ್ಟು ಹೋಗಿದ್ರು, ಬಂದು ಕಟ್ತೀವಿ ಅಂತ. ಅದಕ್ಕೆ ಇವರೇ ಅದನ್ನು ಫಿನಿಶಿಂಗ್ ಮಾಡ್ತಿದ್ದಾರೆ, ನಾನೇ ಗಾರೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಗೊತ್ತಿಲ್ಲದೇ ವೀಡಿಯೋ ಮಾಡಿದ್ದೀನಿ. ಗೊತ್ತಾದರೂ ನಾನು ಸುಮ್ಮನೆ ಬಿಡಲ್ಲ, ಅವರಿಗೆ ವೀಡಿಯೋ ಎಲ್ಲ ಮಾಡೋದು ಇಷ್ಟ ಆಗಲ್ಲ. ಬಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿಲ್ಲ. ಈ ವೀಡಿಯೋ ನೋಡಿದ್ಮೇಲೆ ಒನ್ ಟೈಮ್ ಬೈಸ್ಕೊಳ್ತೀನಿ. ಎಲ್ಲ ನೀಟಾಗಿ ಮಾಡ್ತಿದ್ದಾರೆ. ಅದು ಗಾರೆ ಎಲ್ಲ ತಗೊಬಿಟ್ಟು ಮೆತ್ತುತ್ತಿದ್ದಾರೆ.
ನಾನೇ ಗೋಡೆ ಕಟ್ಟುತ್ತೀನಿ ಅಂತ ಹೇಳ್ಬಿಟ್ಟು ಅವರು ಗಾರೆ ಅಣ್ಣ ಅವರಿಬ್ಬರು ಆ ಕಡೆ ಕೆಲಸ ಮಾಡ್ಕೊಳ್ತಿದ್ರು. ಅವರು ಇವರು ನೋಡ್ಬಿಟ್ಟು ನಗಾಡ್ತಿದ್ದಾರೆ, ನೀವೇ ಕೆಲಸ ಮಾಡ್ಕೊಳ್ಳಿ ನಾವ್ಯಾಕೆ ಬರೋದು ಅಂತ ಎಲ್ಲ ಹೇಳ್ಕೊಂಡು ರೇಗಿಸ್ತಿದ್ರು. ಆದರೂ ಏನೋ ಒಂಥರ ಖುಷಿ ಇರುತ್ತೆ ಅವ್ರ ಜೊತೆ ಎಲ್ಲ ಮಾತಾಡಿದ್ರೆ. ಅಂದರೆ ಅವ್ರ ಜೊತೆ ನಾವು ಯಾವ ಥರ ಇರ್ತೀವಿ ಅವರು ನಮ್ಮ ಜೊತೆ ಅದೇ ಥರ ಇರ್ತಾರೆ. ನಾವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿದ್ರೆ ಅವರು ಅದೇ ಥರ ಇರ್ತಾರೆ. ಅವ್ರ ಹತ್ರ ನಾವು ಸಿಟ್ಟೆಲ್ಲ ಮಾಡ್ಕೊಂಡ್ರೆ ಅವರು ನಮ್ಮ ಹತ್ರ ಸಿಟ್ಟಲ್ಲಿ ಮಾತಾಡ್ತಾರೆ. ನಾವು ಊಟ ತಿಂಡಿ ಎಲ್ಲ ಕೊಡಬೇಕಿತ್ತು, ಅದರಿಂದ ಅವ್ರಿಗೆ ಊಟ ತಿಂಡಿ ಎಲ್ಲ ಕೊಡಬೇಕಾದ್ರೆ ನಾನು ಮಾತಾಡಿಸ್ತಿದ್ದೆ. ಅದರಿಂದ ಚೆನ್ನಾಗಿ ಮಾತಾಡೋರು. ಮೇಯ್ನ್ ನಮಗೆ ಮಾತೇ ಮುಖ್ಯ ಇಲ್ಲಿ. ಅವರು ನಾವು ಹೆಂಗೆ ಮಾತಾಡ್ಸ್ತೀವೋ ಅದೇ ಥರ ಅವ್ರು ನಮ್ಗೆ ರಿಯಾಕ್ಟ್ ಮಾಡ್ತಾರೆ. ಅದರಿಂದ ದಯವಿಟ್ಟು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರ ಹತ್ರ ಯಾವತ್ತೂ ನಾವು ನೀಟಾಗಿ ಮಾತಾಡೋದನ್ನ ಕಲ್ತ್ಕೋಬೇಕು. ಯಾಕಂದರೆ ಅವರು ನಮ್ಮ ಹತ್ರ ನೋಡೋದೇ ಅವರು ಪ್ರೀತಿ ವಿಶ್ವಾಸನ. ಮತ್ತು ಊಟ ತಿಂಡಿದು ಅಷ್ಟೇ, ನಾವು ಅವ್ರಿಗೆ ಚೆನ್ನಾಗಿ ಮಾಡಿಕೊಟ್ರೆ ಕೆಲ್ಸಕ್ಕೆ ಬರ್ತಾರೆ, ಇಲ್ಲಾಂದರೆ ಬರೋಲ್ಲ. ನೋಡಿ, ಲಿಂಟ್ಲ್ವರೆಗೂ ಬಂದಿದೆ ಮನೆ, ಇಷ್ಟು ಫಿನಿಶಿಂಗ್ ಕಾಣಿಸ್ತಿದೆ. ಲಿಂಟ್ಲಿಗೆ ನಾವು ಸೆಂಟ್ರಿಂಗ್ ಹಾಕ್ಸ್ಬೇಕಿತ್ತು, ಅದರಿಂದ ಸೆಂಟ್ರಿಂಗ್ ಕೆಲಸ ಮಾಡೋಕ್ಕೆ ಸೆಂಟ್ರಿಂಗೆಲ್ಲ ಅದು ಹಲಗೆ ಪಟ್ಟಿಗಳೆಲ್ಲ ತಗೊಬಂದು ಹಾಕ್ತಿದ್ದಾರೆ. ಇಷ್ಟು ಕೆಲಸ. ಇದು ಮುಂದೆ ಪಿಲ್ಲರ್ ಥರ ಇದೆಯಲ್ಲ, ಅದು ಮೆಟ್ಲಿಗೆ ನಾವು ಗ್ರಿಪ್ ಬರಲಿ ಅಂತ ಹೇಳ್ಬಿಟ್ಟು ಹಾಕ್ಸಿರೋದು. ಮತ್ತು ಇಲ್ಲಿ ನೋಡಿ ಸೆಂಟ್ರಿಂಗ್ ಹೊಡೆದಿದ್ದಾರೆ ಮೆಟ್ಲಿಗೆ. ಅದು ನೆಕ್ಸ್ಟ್ ಅಲ್ಲೇ ತೊಟ್ಟಿಗೆ ನಾವು ಸಂಪ್ ಸಂಪ್ ಇದೆಯಲ್ಲ ಅದಕ್ಕೆ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಇದು ಏನು ಸೆಂಟ್ರಿಂಗ್ ಹೊಡೆದಿದ್ದಾರೆ, ಫಿನಿಶಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕರೆಕ್ಟಾಗಿ ಡೋರ್ ಮುಂದೆನೇ ಬಾಗಿಲು ಬರಬೇಕು ಅಂತ ಅಲ್ಲಿಗೆ ಹಾಕ್ಸಿದ್ದೀವಿ. ಇನ್ನೊಂದು ವಿಷಯ, ನಾವು ಬತ್ಲು ಮನೆಗೆ ಲಿಂಟ್ಲಿಗೆ ಕವರಿಂಗ್ ಆಗಬೇಕು, ಅಂದರೆ ಫುಲ್ಲು ಫ್ಲ್ಯಾಟ್ ಆಗಿಬಿಡ್ಬೇಕು ಲಿಂಟ್ಲಿಗೆ. ಅದ್ರ ಮೇಲೆ ಗೋಡೆ ಬಂದ್ರೂ ಬತ್ಲು ಮನೆ ಅಷ್ಟೇ ಕವರಿಂಗ್ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಗ್ಯಾಪ್ ಬರಬಾರ್ದು ಅಂತ ಹಾಕ್ಸಿದ್ವಿ. ಅದು ಲಿಂಟ್ಲಿಗೆ ನೋಡಿ ಈ ಥರ ಕಾಣಿಸ್ತಿದೆ. ಮತ್ತು ಅದ್ರ ಪಕ್ಕ ಜಾಗ ಇತ್ತು, ಆಚೆ ಹೋಗೋಕೆ ಡೋರ್ ಇತ್ತು, ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿಗೂ ನಾವು ಸೆಂಟ್ರಿಂಗ್ ಹೊಡೀರಿ ಕವರಿಂಗ್ ಆಗಲಿ ಅಂತ ಹೇಳಿದ್ವಿ. ಅದು ಒಂಥರ ಕವರಿಂಗ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ನಾವು ಮೇಲೆಲ್ಲ ಏನಾದರೂ ಲಗೇಜ್ ಇಟ್ಕೊಳ್ಳೋಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ನಿಜವಾಗ್ಲೂ ಇವರೆಲ್ಲ ಗ್ರೇಟ್ ಅನಿಸುತ್ತೆ. ಯಾಕಂದರೆ ಆ ಸೆಂಟ್ರಿಂಗ್ ಆ ಬಿಸಿಲಲ್ಲಿ ಅದ್ರ ಮೇಲೆ ನಿಂತ್ಕೊಂಡು ಮಳೆಗಳು ಅದೇನಾದ್ರು ಕಾಲಿಗೇನಾದ್ರು ಚುಚ್ಕೊಂಡ್ರೆ ತುಂಬ ರಿಸ್ಕು. ಆಮೇಲೆ ಪಾಪ ಬಿಸಿಲಲ್ಲಂತೂ ಅವ್ರಿಗೆ ಕೆಲಸ ಮಾಡ್ತಿದ್ರೆ ನನಗೆ ಬೇಜಾರಾಗ್ತಿತ್ತು. ಅವರೆಲ್ಲ ಕೇಳೋರು, ಜ್ಯೂಸೆಲ್ಲ ಮಾಡಿಕೊಡ್ತಿದ್ದೆ ನಾನು. ಅದನ್ನು ಕೇಳೋರು ಅವರು. ಒನ್ ಟೈಮ್ ಮಿಸ್ ಆದ್ರೂ ಅಕ್ಕ ತಗೊಬನ್ನಿ ಜ್ಯೂಸ್ ತಂದಿಲ್ವಲ್ಲ ಅಂತ ಫೋನ್ ಮಾಡಿಸೋರು. ನಮಗೆ ಪಾಪ ಹೊಟ್ಟೆ ಉರಿತಿತ್ತು, ಯಾಕಂದರೆ ಅವರು ಬಿಸಿಲಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದು ಮಳೆಯೆಲ್ಲ ಹೇಳೋರು ನಮ್ಗೆ ಅವರು, ಮಳೆಯೆಲ್ಲ ಚುಚ್ಕೊಳುತ್ತೆ ನೋಡಿ ಓಡಾಡಿ, ಚಪ್ಪಲಿ ಹಾಕ್ಕೊಂಡು ಓಡಾಡಿ ಅಂತ. ಅದಾದಮೇಲೆ ಸೆಂಟ್ರಿಂಗ್ ಆದಮೇಲೆ ಕಬ್ಬಣ ಕಟ್ಟಿದ್ದಾರೆ ಲಿಂಟ್ಲಿಗೆ ನೋಡಿ. ನಾನು ಏಣಿ ಹಾಕೊಂಡು ಮೇಲೆ ಹತ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇದು ಇದು ಕಬ್ಬಣನೂ ಅಷ್ಟೇ ಕಾಲಿಡಬೇಡಿ ಅಂತ ಹೇಳಿದರು, ಕಾಲಿಗೆಲ್ಲ ಚುಚ್ಕೊಳ್ತೆ, ತಂತಿ ಬಿಗ್ದಿರ್ತಾರೆ, ಅದು ಚುಚ್ಕೊಳ್ತೈತೆ. ಮೇಲೆ ನೋಡಿ ಈ ಥರ ಕಾಣಿಸ್ತಿದೆ ಅದು ಫಿನಿಶಿಂಗ್ದು. ದೇವ್ರ ಮನೆಗೂ ನಾವು ಕರೆಕ್ಟಾಗಿ ಲಿಂಟ್ಲು ನೇರಕ್ಕೆ ಕವರಿಂಗ್ ಮಾಡಿಸಿದ್ವಿ. ದೇವ್ರ ಮನೆ ಹಿಂದೆ ಜಾಗ ಇತ್ತು, ಅದು ಕಬೋರ್ಡ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಕವರಿಂಗ್ ಆಗಲಿ ಆ ಕಡೆ ಈ ಕಡೆ ರೂಮ್ಗೆ ಕಬೋರ್ಡ್ ಬರಲಿ ಅಂತ ಹೇಳ್ಬಿಟ್ಟು ಅದರ ಫಿನಿಶಿಂಗ್ ಕೊಡ್ಸಿದ್ದೀವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you so much.